ಗುಂಪು ಬೇರೆ, ಈ ಗುಂಪು ಬೇರೆ, ಹಿಂಗೆಲ್ಲ ಅಂತಾರೆ.
ಅವರು ವೈಯಕ್ತಿಕವಾಗಿ ಒಂದು ರಾಜಕೀಯ ಉದ್ದೇಶದಿಂದ ಅವರು ಕೂಡ ಪಕ್ಷದ ಆಕಾಂಕ್ಷಿಗಳಾಗಿದ್ದಾರೆ. ಅದರಲ್ಲಿ ನಾನು ಒಬ್ಬನು. ಶಿಗ್ಗಾಂವಿ ಹಾಗೂ
ಈಗ ಎರಡು ದಶಕಗಳಿಂದ ಸಮಾಜ ಸೇವೆ ಮಾಡ್ತಾ ಇದ್ದೀರಿ ನೀವು.
ಹೌದು ಸರ್.
ಏನೇನು ಮಾಡಿದ್ದೀರಿ ಆ ರೀತಿ, ಯಾವ ರೀತಿ?
ಅದಕ್ಕೆ ನಾನು ಒಂದು ಆನ್ಸರ್ ಹೇಳ್ತೀನಿ ಸರ್, ಉತ್ತರ ಹೇಳ್ತೀನಿ ಸರ್. ಆಲ್ರೆಡಿ ತಮ್ಮ ಪತ್ರಿಕೆ ಮಾಧ್ಯಮಗಳಲ್ಲಿ ಕೂಡ ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಹೋರಾಟಗಳಲ್ಲಿ ಮಾಡಿದಾಗ ಬಂದಿದ್ದವು. ನಾನು ಈ ಹಿಂದೆ ಡಾಕ್ಟರ್ BR Ambedkar ಪುತ್ಥಳಿ ಬಗ್ಗೆ ಸುಮಾರು 25 ವರ್ಷಗಳ ಕಾಲ ಶಿಗ್ಗಾಂವಿಯಲ್ಲಿ ಹೋರಾಟ ಮಾಡಿದೆ. 27 ದಿನ ಹಗಲು ರಾತ್ರಿ ಕೂಡ ಶಿಗ್ಗಾಂವಿಯಲ್ಲಿ ಕುಂತು ಆ ಹೋರಾಟದ ಪ್ರತಿಫಲವಾಗಿ ಡಾಕ್ಟರ್ BR Ambedkar ಪುತ್ಥಳಿ ಬಂದಿತ್ತು. ಅದೇ ರೀತಿ ಸವಣೂರಿನಲ್ಲಿ ವಿಕೃ ಗೋಕಾಕ್ರವರ ಪುತ್ಥಳಿಗೋಸ್ಕರ ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷನಾಗಿದ್ದೆ. ಆ ಸಂದರ್ಭದಾಗ ಅದಕ್ಕೂ ಕೂಡ ಹೋರಾಟ ಮಾಡಿದ್ದೆ, ಅದೇ ಆಗಿದೆ. ಮತ್ತು ಏತ ನೀರಾವರಿ ಸಂಬಂಧ ಅಲ್ಲಿ ಒಂದು ಮೋತಿ ತಲಾಬ್ ಕೆರೆ ಇದೆ. ಆ ಕೆರೆಗೆ ನೀರು ಬರ್ಬೇಕಂತಂದು 27 ದಿನ ಹಗಲು ರಾತ್ರಿ ಧರಣಿ ಸತ್ಯಾಗ್ರಹ AC ಕಚೇರಿ ಎದುರಿಗೆ ಸವಣೂರಿಗೆ ಕುಂತಿದ್ದೆ, ಅದು ಕೂಡ ಸಂಪೂರ್ಣವಾಗಿ ಆಗಿದೆ. ಅದಲ್ಲದೆ ನಮ್ಮ ಇದೇ ಹಾವೇರಿ ಜಿಲ್ಲೆಯನ್ನು ಜಿಲ್ಲೆ ಮಾಡ್ಬೇಕಂತ GH Patel ಅವರು ಮುಖ್ಯಮಂತ್ರಿ ಇದ್ದಾಗ ಅವ್ರಿಗೆ ಕೂಡ ಮನವಿ ಮಾಡಿದ್ವಿ. ಅವ್ರ ಮೂರ್ತಿ ಕೂಡ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ವಿ ನಾವು. ಅವೆಲ್ಲ ಆಗಿದ್ದವು. ಅದೇ ರೀತಿಯಾಗಿ ನಮ್ಮ ಉತ್ತರ ಕರ್ನಾಟಕದ ಹೆಬ್ಬಾಗಿಲಂತ ಹಾವೇರಿ ಜಿಲ್ಲೆಯಲ್ಲೇ ಗೊಡ್ಗೋಡಿಯಲ್ಲಿ ಜಾನಪದ ವಿಶ್ವವಿದ್ಯಾಲಯ ಅದು ಇದು ಕೂಡ ಶಿವಮೊಗ್ಗ ಕೊಂಡಿತ್ತು. ಆ ಸಂದರ್ಭದಾಗ ನಾವು ಉತ್ತರ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಮನವಿ ಕೊಟ್ಟಾಗ ಅದಕ್ಕೆ ಸ್ಪಂದಿಸಿ ಅಂದಿನ ಸರ್ಕಾರದಲ್ಲಿ ಜಾನಪದ ವಿಶ್ವವಿದ್ಯಾಲಯ ಮಾಡಿದರು. ಹೈಕೋರ್ಟ್ ಪೀಠಕ್ಕೋಸ್ಕರ ನಾನು ನ್ಯಾಯವಾದಿ ಆಗೋಕ್ಕಿಂತ ಪೂರ್ವದಲ್ಲಿ KPS ಲಾ ಕಾಲೇಜಲ್ಲಿ ಜನರಲ್ ಸೆಕ್ರೆಟರಿ GS ಆಗಿದೆ. ಅಲ್ಲಿ ಹೈಕೋರ್ಟ್ ಪೀಠಕ್ಕೋಸ್ಕರ ಹಗಲು ರಾತ್ರಿ ಕೂಡ ನಾವು ವಿದ್ಯಾರ್ಥಿ ದಶೆಯಿಂದಲೇ ಹೋರಾಟ ಮಾಡಿದ್ವಿ. ಹೈಕೋರ್ಟ್ ಪೀಠ ಕೂಡ ಇದೆ. ಮತ್ತು ಕಾನೂನು ವಿಶ್ವವಿದ್ಯಾಲಯ ನಮ್ಮ ಉತ್ತರ ಕರ್ನಾಟಕ ಆಗ್ಬೇಕಂತಂದು ಅದ್ರ ಪರವಾಗಿ ನಾವು ಹೋರಾಟ ಮಾಡಿದ್ವಿ. ಅವೆಲ್ಲ ಆಗಿದ್ದವು. ಅದೇ ರೀತಿಯಾಗಿ ಇನ್ನೂ ಹಲವಾರು ಅಂದ್ರೆ ವಿದ್ಯಾರ್ಥಿಗಳಿಗೆ ಬಸ್ಸಿನ ಸೌಕರ್ಯ ಇದ್ದಿದ್ದಿಲ್ಲ, ವಸತಿ ನಿಲಯಗಳ ತೊಂದರೆ ಇತ್ತು, ಮತ್ತು ITI ಕಾಲೇಜುಗಳಿದ್ದಿಲ್ಲ, ಡಿಪ್ಲೊಮಾ ಕಾಲೇಜುಗಳಿದ್ದಿದ್ದಿಲ್ಲ, ಮತ್ತು ಪದವಿ ಕಾಲೇಜುಗಳಿದ್ದಿಲ್ಲ ಶಿಗ್ಗಾಂವಿಯಲ್ಲಿ, ಮತ್ತು ರಸ್ತೆಗಳ ಸುಧಾರಣೆ ಇದ್ದಿದ್ದಿಲ್ಲ, ಮತ್ತು ರಸ್ತೆಗಳು ಇರಲಾರ್ದ ಪ್ರದೇಶದಾಗ ಹೋಗಿ ರಸ್ತೆಗಳು ಹಳ್ಳಿ ಹಳ್ಳಿಯಲ್ಲಿ ನೀರಿನ ವ್ಯವಸ್ಥೆ, ಕುಡಿ ನೀರಿನ ವ್ಯವಸ್ಥೆ ಇದ್ದಿಲ್ಲ. ಅದ್ರ ಪರವಾಗಿ ಹೋರಾಟದ ಮುಖಾಂತರ ನಾನು ಇದನ್ನು ಮಾಡಿದ್ದೀನಿ. ಅದು ಅಲ್ಲದೆ ಇಲ್ಲಿ ಸಂಗೂರು ಫ್ಯಾಕ್ಟ್ರಿ ಕೂಡ ಹಾವೇರಿ ಜಿಲ್ಲೆಯಲ್ಲಿ ನಾವು 20-22 ದಿನ ನಾವು DC ಕಚೇರಿಯಲ್ಲಿ ಮುತ್ತಿಗೆ ಅಲ್ಲಿ ಕಾರ್ಮಿಕರ ಪರವಾಗಿ ಕೂಡ ಹೋರಾಟ ಮಾಡಿದ್ವಿ. ಆವಾಗ ದುರ್ಗಪ್ಪ ತಳವಾರ್ ಅಂತಾರೆ ಒಬ್ಬ ರೈತ ಡೆತ್ ಆಗಿದ್ದ, ನಿಮ್ಗೆ ಗೊತ್ತಿರ್ಬೋದು. ಮತ್ತು ಅದಲ್ಲದೆ ಶಿಗ್ಗಾಂವ್ ಸವಣೂರಲ್ಲಿ ಬಸವನಕೊಪ್ಪ ಮತ್ತು ಬಸವನಕಟ್ಟಿ ಗ್ರಾಮದಲ್ಲಿ 1400 ಎಕರೆ ಜಮೀನಿತ್ತು. ರೈತರು ಕೊಡ್ರಿಂದ ರೈತರ ಪರವಾಗಿ ಹೋರಾಟ ಮಾಡಿದಾಗ ಶಿಗ್ಗಾಂವ್ ತಹಸೀಲ್ದಾರ್ ಆಫೀಸ್ ಎದುರಿಗೆ 22 ದಿನ ನಾವು ಸ್ಟ್ರೈಕ್ ಕುಂತಿದ್ವಿ. ಅವಾಗ ಒಬ್ಬ ರೈತ ಕೂಡ ಆತ್ಮಹತ್ಯೆ ಆಗಿದ್ದ. ಹಿಂಗೆ 10 ಹಲವು ಹೋರಾಟಗಳಲ್ಲಿ ನಾವು ಇದೆ ಅಂತಂದಲ್ಲ, ಸಮಾಜದ ಸುಧಾರಣೆ ಬಗ್ಗೆ ಮತ್ತು ಜನರ ಜಾಗೃತಿ ಬಗ್ಗೆ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರ ಅಭಿವೃದ್ಧಿ ಆಗಲಿಕ್ಕಂದು ಹೋರಾಟದ ಮುಖಾಂತರ ನಾವು ಬಂದಂಥವ. ನಾವೇನು ಯಾವುದೇ ದೊಡ್ಡ ಶ್ರೀಮಂತನ ಮಗ ಅಲ್ಲ, ಏನಿಲ್ಲ, ಒಬ್ಬ ಬಡ ಕೂಲಿ ಕಾರ್ಮಿಕನ ಮಗ. ನಮ್ಮ ತಂದೆ ಕೂಡ ಶಾಲೆನೂ ಕೂಡ ಕಲ್ತಿಲ್ಲ. ನಾವು ಒಂದು ಏನೋ ಇವತ್ತಿನ ಕಾಲದಾಗ ಪ್ರಜಾಪ್ರಭುತ್ವ ಕಗ್ಗೊಲೆ ಆಗ್ತಾಯಿದೆ. ರಾಜಕೀಯವಾಗಿ ಎಜುಕೇಟೆಡ್ಸ್ ಮುಂದೆ ಬಂದ್ರೆ ಏನಾದರೂ ನಾವು ಉದ್ಯೋಗದಲ್ಲಿ ವಿದ್ಯಾವಂತ ಯುವಕರಿಗೆ ಬಹಳಷ್ಟು ನಿರುದ್ಯೋಗಿ ಆಗ್ತಾ ಇದ್ದಾರೆ, ಅವ್ರಿಗೆ ಅವಕಾಶಗಳು ಸಿಗ್ತಾ ಇಲ್ಲ. ಎಲ್ಲ ಬೆಂಗಳೂರಿನಾಗ ದಕ್ಷಿಣ ಕರ್ನಾಟಕದವರಿಗೆ ಎಲ್ಲ ಸಿಗ್ತಾ ಇದ್ದಾವೆ. ಈ ಉತ್ತರ ಕರ್ನಾಟಕದವರು ಭಾಳಷ್ಟು ನಿರುದ್ಯೋಗಿಗಳದಾರ. ಅಂಥವ್ರು ರಿಯಲಿ ಪ್ರತಿಭಾವಂತರಿಗೆ ಅವಕಾಶ ವಂಚಿತರಾಗ್ತಾ ಇದ್ದಾರೆ. ಕೆಲವೊಂದಿಷ್ಟು ಮಂದಿ ಬೆಳವಣಿಗೆ ಅಷ್ಟು ದುಡ್ಡಿದ್ದವ್ರು ಮಾತ್ರ ಅವಕಾಶಗಳನ್ನು ತೊಗೊಳ್ತಾ ಇದ್ದಾರೆ. ಆ ದೃಷ್ಟಿಯಿಂದ ನಾನು ಕೂಡ ಒಬ್ಬ ನಿರುದ್ಯೋಗಿ ವಿದ್ಯಾರ್ಥಿ ಇದ್ದಾಗ ನಾನು ಒಂದು ಪದವಿ ಈಗ ಮಾಡಿದ್ದೀನಿ, ಲಾ ಆಗಿದೆ. ಆವಾಗ ನನಗೆ ಆ ಕಷ್ಟ ಏನು ಅನ್ನೋದು ಗೊತ್ತೈತಿ. ಅದಕ್ಕೆ ಯುವಕರಿಗೆ ಒಂದು ಸ್ಫೂರ್ತಿದಾಯಕವಾಗಿ ಅವರಿಗೆಲ್ಲ ಒಳ್ಳೊಳ್ಳೆ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ಬೇಕನ್ನೋ ಒಂದು ಉದ್ದೇಶದಿಂದ ಪ್ರಜಾಪ್ರಭುತ್ವದಲ್ಲಿ ರಾಜಕೀಯವಾಗಿ ಯಾವುದೇ ಕ್ಷೇತ್ರದಲ್ಲಿ ಇರಲಿ ಶಿಕ್ಷಿತರಾದಂಥ ಯುವಕರು ಬರ್ಬೇಕನ್ನೋದು ನನ್ನ ಒಂದು ಆಸೆ. ಅದಕ್ಕೆ ನಾನು ಪ್ರಯತ್ನ ಮಾಡ್ತಿದ್ದೀನಿ ಸರ್. ಹಾವೇರಿ ಜಿಲ್ಲೆಯ ಒಂದು ಇತ್ತೀಚಿನ ಹಿಂದಿನ ದಿನಮಾನಗಳಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲುವಲ್ಲಿ ನನ್ನದು ಕೂಡ ಒಂದು ಪಾತ್ರ ಇದೆ. ಹಾವೇರಿ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಯಾಗಿದ್ದು ನಮ್ಮ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದಲ್ಲಿರುವ ಹಾನಗಲ್ ಕ್ಷೇತ್ರದಲ್ಲಿ ನಾವು ಮುಂಚೂಣಿಯಲ್ಲಿದ್ದು ಕೆಲಸ ಮಾಡಿ ಶ್ರೀನಿವಾಸ ಮಾನೆಯವರನ್ನು ಗೆಲುವಿಗೆ ನಾವು ಕಾರಣೀಕರ್ತರು ಹೌದು. ಅದೇ ರೀತಿಯಾಗಿ ಹಾವೇರಿ ಜಿಲ್ಲೆಯ 5 ವಿಧಾನಸಭಾ ಕ್ಷೇತ್ರಗಳಲ್ಲಿ ಕೂಡ ಕಾಂಗ್ರೆಸ್ ಪಕ್ಷದ ಶಾಸಕರನ್ನು ಗೆಲ್ಲಿಸಿದ್ದೇವೆ. ಇವತ್ತು ನಮ್ಮ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರ ಸನ್ಮಾನ್ಯ ಶ್ರೀಮಾನ್ ಬೊಮ್ಮಾಯಿ ಸಾಹೇಬರು MP ಅವರಾಗಿದ್ದರಿಂದ ಆ ಕ್ಷೇತ್ರ ವಿಧಾನಸಭಾ ಕ್ಷೇತ್ರ ಈಗ ಖಾಲಿಯಾಗಿದೆ. ಆ ಉಪ ಚುನಾವಣೆಯಲ್ಲಿ ಎಲ್ಲರೂ ಅಲ್ಲಿ ಅವರವ್ರ ಪಕ್ಷದಿಂದ ಆಕಾಂಕ್ಷಿಗಳಾಗಿರ್ತಾರೆ. ಅದೇ ರೀತಿಯಾಗಿ ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಟಿಕೆಟ್ ಆಕಾಂಕ್ಷಿಯಾಗಿದ್ದೇನೆ. ಅಲ್ಲಿ ಇದುವರೆಗೂ ನಾನು ಸುಮಾರು 25-30 ವರ್ಷಗಳ ಕಾಲ ಸಮಾಜ ಸೇವೆ ಮಾಡಿದ್ದೇನೆ. ಪಕ್ಷದಕ್ಕಿಂತ ಮುಖ್ಯವಾಗಿ ವಿದ್ಯಾರ್ಥಿ ದೆಸೆಯಿಂದಲೇ ಅಲ್ಲಿ ಯಾವುದೇ ಒಬ್ಬ ವ್ಯಕ್ತಿಗೆ ಅನ್ಯಾಯ ಆದರೂ ಕೂಡ ಅವ್ರ ಪರವಾಗಿ ಧ್ವನಿ ಎತ್ತಿ ನಿಂತಿದ್ದೇನೆ. ಮತ್ತು ನನ್ನ ಜೊತೆಗೆ ಅಲ್ಲಿ ಕ್ಷೇತ್ರದ ಎಲ್ಲ ಜನ ನಿಕಟವಾದ ಸಂಪರ್ಕದಾಗಿದ್ದಾರೆ. ಅದರೊಳಗೆ ಸುಮಾರು 2,30,000ಕ್ಕಿಂತ ಹೆಚ್ಚು ಅಲ್ಲಿ ಒಟ್ಟು ಮತದಾರರಿದ್ದಾರೆ ಸರ್. ಅದರಲ್ಲಿ ಸುಮಾರು SC ST ಮತ್ತು ಸಣ್ಣ ಪುಟ್ಟ ಸಮಾಜದವರು 1,40,000 ಜನ ಇದ್ದಾರೆ ಅಂದಾಜು ನಾ ಹೇಳೋದು. ಅದ್ರೊಳಗೆ ಒಂದು 60,000 ಮುಸ್ಲಿಮ್ಸ್ ಬಾಂಧವರು ಅದಾರ, ಒಂದು 50,000 ಲಿಂಗಾಯತ ಸಮಾಜದವ್ರು ಅದಾರ. ಅದ್ರೊಳಗೆ 1,40,000ದಾಗ ನಾವೊಬ್ಬ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಎಲ್ಲ ಸಮಾಜದ ಜನರ ಜೊತೆಗೆ ಹೋರಾಟ ಮಾಡಿದ್ರು ಕೂಡ ನಮ್ಮದು ಮೆಜಾರಿಟಿ ಇದ್ದರೂ ಕೂಡ ಇವತ್ತು ನಮ್ಮವರು ಒಬ್ಬರು ಕೂಡ ಅಲ್ಲಿ ಟಿಕೆಟ್ ಆಕಾಂಕ್ಷೆ ಆಗಿಲ್ಲ. ಮತ್ತು ಲೋಕಲ್ ಅಲ್ಲಿ ಜನಕ್ಕೆ ಕೊಡ್ಬೇಕಂತಂದು ಪಕ್ಷದ ಹಲವಾರು ಮುಖಂಡರ ಒತ್ತಾಯನೂ ಕೂಡ ಇದೆ. ಈಗ ನಾವು ಎಲ್ಲ ಪಕ್ಷದ ಲೀಡರ್ಸ್ ಜೊತೆಗೆ ಅಲ್ಲಿ ಯಾರೋ MLA ಆಗಲಿ, ಅಲ್ಲಿ ಯಾರೋ MP ನಿಂದಿರಲಿ, ಅವ್ರ ಪರವಾಗಿ ನಾವು ಹೋರಾಟ ಮಾಡಿದ್ದೀನಿ. ಪಕ್ಷದ ಪರವಾಗಿ ಎಲ್ಲ ಹೋರಾಟಗಳಲ್ಲಿ ಕೂಡ ಭಾಗವಹಿಸಿದ್ದೀನಿ. ಪಕ್ಷ ಸಂಘಟನೆಯಲ್ಲಿ ಮುಂಚೂಣಿಯಲ್ಲಿ ಕೆಲಸ ಮಾಡಿದ್ದೀನಿ. ಪಕ್ಷದ ಹೈಕಮಾಂಡ್ ನನಗೆ ಗುರುತಿಸಿ MP ticket ಕೊಡ್ಬೇಕಂತಂದು ಹಿಂದಿನ ಚುನಾವಣೆಯಲ್ಲಿ ಧಾರವಾಡ ಲೋಕಸಭೆ ಕ್ಷೇತ್ರಕ್ಕೆ ನಮ್ಮ ಶಿಗ್ಗಾಂವ್ ಸವಣೂರು ಹೋಗಿದ್ದರಿಂದ ಅವಾಗ ಟಿಕೆಟ್ ಆಕಾಂಕ್ಷೆ ಆಗಿದೆ. ಆ ಸಂದರ್ಭದಲ್ಲಿ ನಮ್ಗೆ ಕೊಡಲಿಲ್ಲ. ಮತ್ತು ಅದಕ್ಕಿಂತ ಮುಂಚೆ MLC ವಿಧಾನ ಪರಿಷತ್ತು ಕೂಡ ನಾನು ಕೇಳಿದ್ದೆ. ಅವಾಗ ಕೂಡ ಸಲೀಂ ಅಹ್ಮದ್ ಸಾಹೇಬರು ಕೊಟ್ಟರು, ನಮ್ಗೆ ಕೊಡಲಿಲ್ಲ. ಮತ್ತು ಹಾವೇರಿ ರಿಸರ್ವ್ ಆಗಿದ್ದರಿಂದ ಇಲ್ಲಿ ಕೂಡ ಕೇಳಿದ್ದೆ, ಇಲ್ಲಿ ಕೊಟ್ಟಿಲ್ಲ. ಮತ್ತು ಯಾವುದೇ ಒಂದು ನಿಗಮ ಕೂಡ ನಾನು ರಾಜ್ಯ ಮಟ್ಟದಲ್ಲಿ ಮಾಡಿಲ್ಲ. ಬೇರೆ ಬೇರೆ ಪಕ್ಷಗಳಿಂದ ಬಂದವರಿಗೆ ಇವತ್ತು ದೊಡ್ಡ ದೊಡ್ಡ ನಿಗಮ ಹುದ್ದೆ ಕೊಟ್ಟರು ನಮ್ಮ ಸರ್ಕಾರದಲ್ಲಿ. ಅದಕ್ಕೆ ನಮ್ಮಂಥ ಸಣ್ಣ ಪುಟ್ಟ ಸಮಾಜದವ್ರನ್ನ ಒಬ್ಬ ನಾನು ಕೂಡ ಗ್ರ್ಯಾಜುಯೇಟೆಡ್ ಲಾಯರ್ ಇದ್ದೀನಿ ಮತ್ತು ಎಲ್ಲ ಪ್ರಜ್ಞಾವಂತ ಮತದಾರ ಅದಾರ. ಅದ್ರೊಳಗೆ ನಮ್ಮಂಥ ವಿದ್ಯಾವಂತ ಯುವಕರನ್ನು ಪ್ರೋತ್ಸಾಹಿಸಿ ಗುರುತಿಸಿ ನಮಗೊಂದು ಅವಕಾಶ ಕೊಟ್ರೆ ನನ್ನ 100% ಶಿಗ್ಗಾಂವ್ ಸವಣೂರಿನಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಗೆಲ್ತೇನೆ ಅನ್ನೋದು ನನಗೆ ವಿಶ್ವಾಸ ಇದೆ. ಅದಕ್ಕೆ ನಮ್ಮ ಉಸ್ತುವಾರಿ ಸಚಿವರಾದಂಥ ಶಿವಾನಂದ ಪಾಟೀಲ್ ಸಾಹೇಬರಿಗೆ ಮತ್ತು ನಮ್ಮ ಹಾವೇರಿ ಜಿಲ್ಲಾ ಎಲ್ಲ MLAಗಳು ಕೂಡ ನನಗೆ ಇದೊಂದು ಬಾರಿ ಅವಕಾಶ ಕೊಡ್ರಿ ಅಂತ ಮೊನ್ನೆ ರೆಕಮೆಂಡೇಷನ್ ಮಾಡಿ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಅದೇ ರೀತಿಯಲ್ಲಿ ಧಾರವಾಡದವರು ಕೂಡ ಒಂದು 3 ಮಂದಿ MLAಗಳು ಇದ್ದಾರೆ, ಅದಕ್ಕೆ ಅಬ್ಸರ್ವರ್ ಆಗಿ ಅವ್ರಿಗೆ ಕೂಡ ಕೇಳ್ಕೊಂಡಿದ್ದೀನಿ. ಅದಕ್ಕೆ ನಮ್ಮ ಪಕ್ಷದ ವರಿಷ್ಠರು ಏನು ತೀರ್ಮಾನ ತೊಗೊಳ್ತಾರ ಅದಕ್ಕೆ ನಾ ಬದ್ಧ ಇರ್ತೀನಿ. ಆದರೆ ನಾನು ಕೂಡ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರಕ್ಕೆ ಕಾಂಗ್ರೆಸ್ ಪಕ್ಷದ ಒಬ್ಬ ಹಿಂದುಳಿದ ದಲಿತ ಸಮಾಜದ ಒಬ್ಬ ಯುವಕನಾಗಿದ್ದು ನನಗೆ ಅವಕಾಶ ಕೊಟ್ಟಿದ್ದ ಖರೆ ಆದ್ರೆ ನಾನು ಗೆಲ್ತೀನಿ. ನಾನು ಕೂಡ ಪ್ರಬಲವಾದ ಆಕಾಂಕ್ಷಿಯಾಗಿದ್ದೇನೆ. ಮತ್ತು ನಾವು ಬರೀ ಹೋರಾಟ ಮಾಡೋದು ನಮ್ಮ ಜೀವನ ಪರ್ಯಂತ ಪಕ್ಷಕ್ಕೋಸ್ಕರ ದುಡಿಯೋದು ಮಾಡಿದಂದ್ರೆ ನಮಗೆ ಕೂಡ ರಾಜಕೀಯ ಭವಿಷ್ಯ ಇರ್ತೈತಿ. ನಮ್ಮ ಒಂದು ಉಜ್ವಲ ಭವಿಷ್ಯಕ್ಕೋಸ್ಕರ ಇವತ್ತು ಎಲ್ಲ ಸಮಾಜದವ್ರಿಗೆ, ಎಲ್ಲ ವಿವಿಧ ವರ್ಗದವ್ರಿಗೆ ಯಾವ ರೀತಿ ಪಕ್ಷ ಟಿಕೆಟ್ ಕಲ್ಪಿಸ್ಕೊಡುತ್ತೆ, ಹಂಗೆ ರಾಜ್ಯದಲ್ಲಿ ನಮಗೂ ಕೂಡ ಒಂದು ಅವಕಾಶ ಕೊಟ್ಟರೆ ನಾನು ಗೆಲ್ತೀನಿ. ಅದಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಾದಂಥ DK Shivakumar ಸಾಹೇಬರು ಹಾಗೂ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಹಾಗೂ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಖರ್ಗೆ ಅವರು ಸಾಹೇಬರು ಕೂಡ ನಮಗೊಂದು ಅವಕಾಶ ಮಾಡಿಕೊಡ್ಬೇಕಂತಂದು ಪತ್ರಿಕಾಗೋಷ್ಠಿಯ ಮುಖಾಂತರ ನಮ್ಮ ಜಿಲ್ಲೆಯಲ್ಲಿರುವ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೂ ನನ್ನ ಅಭಿನಂದನೆಗಳನ್ನು ತಿಳಿಸುತ್ತಾ, ನನಗೆ ನೀವು ಕೂಡ ಸ್ವಲ್ಪ ಸಹಕಾರ ಮಾಡಿರಿ. ಒಂದು ವೇಳೆ ನನಗೇನಾದರೂ ಈ ಟಿಕೆಟ್ ಕೊಟ್ಟಿದ್ದ ಕರೆ ಆತಂದ್ರೆ, ನಾನು ಗೆದ್ದಿದ್ದ ಕರೆ ಆತಂದ್ರೆ, ತಮ್ಮದು ಏನಾದರೂ ಸಲಹೆ ಸೂಚನೆಗಳಿದ್ದಂದ್ರೆ ಅವಕ್ಕೆ ನಾನು ತಲೆಬಾಗಿ ನಾನೆಲ್ಲ ಕೆಲಸ ಮಾಡ್ತೀನಿ. ನಮ್ಮಂಥ ವಿದ್ಯಾವಂತ ಯುವಕರು ರಾಜಕೀಯದಾಗ ಮುಂದೆ ಬರ್ಬೇಕು, ಅದಕ್ಕೆ ಒಂದು ಅವಕಾಶ ಕೊಡ್ರಿ ಅಂತಂದು ಪತ್ರಿಕಾಗೋಷ್ಠಿ ಮುಖಾಂತರ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಒತ್ತಾಯ ಮಾಡಲಿಕ್ಕೆ ನಾನು ಇಷ್ಟಪಡ್ತೀನಿ ಸರ್.
ಹಾವೇರಿ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಸಂಘಟನಾ ಕಾರ್ಯದರ್ಶಿ. ನಾನು ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಈ ಉಪಚುನಾವಣೆಯಲ್ಲಿ ಪ್ರಬಲವಾದ ಆಕಾಂಕ್ಷಿಯಾಗಿದ್ದೇನೆ. ನಮ್ಗೆ ಹೈಕಮಾಂಡ್ ಗುರುತಿಸಿ ಕೊಟ್ಟಿದ್ದ ಕರೆ ಅಂತಂದ್ರೆ ನಾನು 100ಕ್ಕೆ 100% ಗೆಲ್ಲುವುದು ಖಚಿತ. ಯಾಕಂದ್ರೆ ನಮ್ಮ ಕ್ಷೇತ್ರದ ಎಲ್ಲ ವರ್ಗದ, ಎಲ್ಲ ಸಮಾಜದ, ಎಲ್ಲ ಬಡವರ ಜೊತೆಗೆ ನನ್ನ ನಿಕಟವಾದ ಸಂಪರ್ಕ ಇದೆ. ನನಗೆ ಎಲ್ಲರೂ ಕೂಡ ಆಶೀರ್ವಾದ ಮಾಡ್ತಾರೆ. ಅದಕ್ಕೆ ದಯಮಾಡಿ ಕಾಂಗ್ರೆಸ್ ಪಕ್ಷದ ವರಿಷ್ಠರು ನನಗೆ ಕಾಂಗ್ರೆಸ್ ಪಕ್ಷದ ಟಿಕೆಟನ್ನು ಗುರುತಿಸಿ ಕೊಡ್ಬೇಕಂತ ಪತ್ರಿಕಾ ಈ ಗೋಷ್ಠಿಯ ಮುಖಾಂತರ, ಮಾಧ್ಯಮದ ಮುಖಾಂತರ ನಾವು ಒತ್ತಾಯ ಮಾಡಲಿಕ್ಕೆ ಇಷ್ಟಪಡ್ತೀನಿ ಸರ್.